ಹಾಯ್ ಹಲೋ ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ, ಶರಣ್ ರೀ. ಮತ್ತೊಂದು ಲಾಗಿಗೆ ಸ್ವಾಗತ ಸುಸ್ವಾಗತ ನಿಮಗೆ. ಈಗ ನಾ ಮಧ್ಯಾಹ್ನದಾಗಿಂದ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ನಮ್ಮ ಒಬ್ಬಾಕಿ ಮಗಳು ಬಂದಾಳು ಸ್ಕೂಲಿಂದ, ಈಗ ಒಬ್ಬಾಕಿ ಬಂದ್ಲು. ಸೊ ಅವಾಗಿಂದ ಸ್ಟಾರ್ಟ್ ಮಾಡ್ರತಂತ ಹೇಳಿ ಈಗ ಒಬ್ಬಾಕಿ ನಾನು ಏನಂತ ಕಡತ ಅಂದ್ರೆ ಪ್ಯಾಕ್ ಮಾಡು ಪ್ಯಾಕ್ ಮಾಡು ಸಾಮಾನೆಲ್ಲ ಪ್ಯಾಕ್ ಮಾಡು ಅಂತ ಕಡತಾಳ್ರಿ. ನಮಗೆ ಎಲ್ಲ ಸಾಮಾನು ಬೇಕಾ, ಬಟ್ ಈಕಿ ಬೇಡ, ಈಕಿನ ಪ್ಯಾಕ್ ಮಾಡಿಬಿಡ್ತಾವ ನಾವು, ಹೌದಿಲ್ಲ? ಹ್ಞೂ ನೀ ನಮಗೆ ಬೇಡಲ್ವ? ಈಕೆ ಒಬ್ಬಾಕಿ ಬಂದಾಳ್ರಿ. ಈಕಿ ಈಗ ನೋಡ್ರಿ ಆ ಬಾಸ್ಕೆಟ್ ಅಲ್ಲೇ ಇಲ್ಲಿ ಒಬ್ಬಾಕಿ ನೋಡ್ರಿ, ಅಲ್ಲಿ ಒಬ್ಬಾಕಿ ತಂದು ಅಲ್ಲಿ ಇಟ್ಟಾಳು, ಬುಕ್ ಓದ್ಬೇಕು ಇಲ್ಲಿ ತಂದು ಇಟ್ಟಾಳು. ಈಕಿದ ಬಾಸ್ಕೆಟ್ ಇಲ್ಲೇ ಇರ್ತೈತ್ರಿ ಇದು. ನಾ ಅವಾಗೆ ಹೋಗಿ ಇಡು ಮಟ ಇಲ್ಲೇ ಇರ್ತೈತಿ, ಗೊತ್ತಿಲ್ಲ ಈಗ ನಾ ವಿಡಿಯೋ ಮಾಡ್ತಾನ ಅಂತ ಹೇಳಿ ತೆಗೆದಿಟ್ರು ಇಡ್ಬೋದೇನೋ, ಹೇಳಕ್ಕಾಗಲ್ಲ. ಹಾಂ ಒಯ್ಯಕತ್ಲು ಒಯ್ಯಕತ್ಲು ಇವತ್ತು ದೇವ್ರ ಇಲ್ಲಿ ಮನ್ಯಾಗ, ಹೌದಿಲ್ಲ? ಆಲ್ಮೋಸ್ಟ್ ಎಲ್ಲ ಕೆಲಸ ಆಗೈತಿ. ಅದ್ರ ಜೊತೆ ನಾ ಊಟನೂ ಮಾಡೀನಿ ನಾನು, ಯಾಕಂದ್ರೆ ನಂಗೆ ಹಸು ತಡ್ಕೊಳಕ್ಕಾಗಂಗಿಲ್ಲ. ಸೊ ಹಂಗಾಗಿ ನಾ ಊಟ ಮಾಡೇನಿ.
ಇಡ್ಲಿ ಅನ್ನ
ಇಡ್ಲಿ ಮಾಡಿ ಕೊಟ್ಟು ಕಳ್ಸೀನಿ ಈಕಿಗೆ, ಆಕೆ ತಿನ್ನುಲೇ ಬಂದಾಳಂತ.
ಉಪ್ಪೈತೆ.
ಇಲ್ಲ ಉಪ್ಪಿಲ್ಲ, ಹುಳಿ ಐತಿ, ಸಾರು ಹುಳಿ ಆಗೈತಿ ಭಾಳ.
ಸಾರಲ್ಲಿ ಇಡ್ಲಿ.
ಸಾರಿಗೆ ಹುಳಿ ಭಾಳ ಆಗೈತಿ ಫ್ರೆಂಡ್ಸ್. ಪಾಪ ಏನು ಮಾಡೋಕ್ಕಾಗಲ್ಲ, ನಾನು ತಿಂದು ನೋಡೀನಿ. ಬಟ್ ಬೆಳಿಗ್ಗೆ ಎದ್ದು ಅಷ್ಟು ಅರ್ಜೆಂಟ್ನಾಗ ಅಷ್ಟು ಮಾಡಿಕೊಟ್ಟಿದ್ದ ದೊಡ್ಡ ವಿಷಯ ಅಂತ ಯಾರೂ ಅನ್ನೋಲ್ಲ ಮನ್ಯಾಗ. ನನ್ನ ಮ್ಯಾಗ ಒಂದು ಈಟಿ ಟಿ ಟಿ ಟು ಕರುಣೆ ಇಲ್ಲ ಇವ್ರಿಗೆ. ಹ್ಞೂ ನಾ ಏನು ಮಾಡ್ಬೇಕು ಹೇಳ್ರಿ, ಹೆಂಗೆ ಹೇಳ್ಬೇಕು ಇವ್ರಿಗೆ? ಇವ ಒಬ್ಬ ಮಾತ್ರಾಗನ ಒಂದು ತಟಕ್ ಮಕ್ಕೊಳ್ಳೋದಿಲ್ಲ, ಎದ್ದ ಬಿಡ್ತಾನ ಹಂಗೆ ಎದ್ದ ಬಿಡ್ತಾನ. ಈಗ ಈಕಿನ ಪ್ಯಾಕ್ ಮಾಡೋದೈತೆ ಫ್ರೆಂಡ್ಸ್. ಈಕೆ ಯಾರಿಗಾರ ಬೇಕಂದ್ರೆ ಕಮೆಂಟ್ ಮಾಡ್ರಿ, ಅವ್ರಿಗೆ ಕೊಟ್ಬಿಡ್ತಾವೆ ನಾವು. ಭಾಳ ಚಂದ ಅಂತ ಅದಾಳ ಬಿಡ್ರಿ ಈಕೆ, ಚಂದ ಅದಾಳ ಫ್ರೆಂಡ್ಸ್ ಈಕೆ. ಏನು ಹೋಗ್ತಿಲ್ಲ ಅಕ್ಕ? ಐ ನಿಂಗೆ ಮಮ್ಮಿ ಇಷ್ಟ ಇಲ್ಲಲ್ಲ ಈಕಿಗೆ, ಪಪ್ಪ ಇಷ್ಟ ಈಕೆ, ಅಪ್ಪನ ಮಗಳಿಗೆ ಪಪ್ಪ ಇಷ್ಟ ಆಕಿಗೆ, ನಾ ಇಷ್ಟ ಇಲ್ಲ ಆಕಿಗೆ. ಸೊ ಹಂಗಾಗಿ ಈಗ ಈಕೆ ಒಬ್ಬಾಕಿ ಕೈ ತಕೊಲೆ ತಿನ್ನಾಕತ್ತಾಳ್ರಿ. ಆಕಿಗೆ ನೆನಪು ಮಾಡೋದು ನಾ ಎಲ್ಲ ಕೈ ತಕೊಲೆ ತಿನ್ನತ್ತಾಳ ಅಂದಿದ್ದು ಕೈ ತಗೊಂಬರಕ್ಕೆ ಹೋದ್ಲು. ಹಾಂ ಈಗ ನಾ ಎಲ್ಲಿ ಬಿಟ್ಟು ನೋಡ್ರಿ, ಅಲ್ಲಿ ಕಂಟಿನ್ಯೂ ಮಾಡ್ತೀನಿ. ಸೊ ಈಕಿ ಯಾರಿಗಾರ ಬೇಕಂದ್ರೆ ಕಮೆಂಟ್ ಮಾಡ್ರಿ, ಅವ್ರ ಮನೆಗೆ ನಾವು ಈಕಿನ ಕಳಿಸ್ತವು. ನಮ್ಮ ಮನ್ಯಾಗ ಮಾತ್ರ ಬೇಡ, ನಮ್ಮ ಗೋಲು ಒಬ್ಬ ಸಾಕ, ನಮ್ಮ ಅಕ್ಕ ಒಬ್ಬಾಕಿ ಸಾಕು ನಮಗೆ. ಅಲ್ಲ ಚೋಟ ಬಂದಾಗಿಂದ ಕಾಡಕತ್ತಾಳ್ರಿ ನಾನು, ಪ್ಯಾಕ್ ಮಾಡಿ ಸಾಮಾನು ಪ್ಯಾಕ್ ಮಾಡಿ ಮಮ್ಮಿ, ಸಾಮಾನು ಪ್ಯಾಕ್ ಮಾಡಿ ಮಮ್ಮಿ ಅಂತ. ಏನು ಮಾಡಕ್ಕಿದಾಳೆ ಅಂಬಲ್ ಸಾಮಾನು ಪ್ಯಾಕ್ ಮಾಡಿ. ಸೊ ಹಂಗಾಗಿ ಇನ್ನು ಬಂದು ಒಂದು ಸೆಕೆಂಡ್ ಆಗಿಲ್ಲ ತಿನ್ನಕ್ಕೆ ಕುಂತಾಳ. ಇಟ್ಕೊಂಬರೋದ ಎರಡು ಇಡ್ಲಿ ಇಟ್ಕೊಂಬಂದಾಳ. ನನಗೆ ಉಪ್ಪಾಗೈತೆ ಉಪ್ಪಾಗೈತೆ ಅನ್ನಕತ್ತಾಳ ನೋಡಕ್ಕೆ ಎಟ್ಟಿದ್ದಾಳಕಿ.
ಆಹಾ.
ಏನೋ ಹೋ ಮತ್ತೆ ಎರಡು ಇಡ್ಲಿ ಇಟ್ಕೊಂಬಂದಿಯಲ್ಲ, ಎರಡು ತೊಗೊಂಡು ಗಿನ್ನಿ.
ಆರು.
ಹಾಂ ಮತ್ತೆ ಆರು ಇಡ್ಲಿ ಒಳಗೆ ಎರಡು ಇಡ್ಲಿ ಇಟ್ಕೊಂಬಂದಿ, ಮತ್ತೆ ನನಗೆ ಉಪ್ಪಾಗೈತೆ ಅನ್ನತಿ. ಸಾಕಾಗಿ ಬಿಟ್ಟನ ಅಂತ ಹೇಳಿ ಮುಚ್ಕೊಂಡು. ಸಾರಂತಿ ಹುಳಿ ಆಗೈತೆ, ನಾ ಒಪ್ಕೋತಾನ ಅದನ್ನ.
ಹ?
ಹಾಂ ಸಾರು ಹುಳಿ ಆಗೈತೆ, ನಾ ಒಪ್ಕೋತಾನ ಅದನ್ನ. ಅಲ್ಲ ಪಪ್ಪಾಗ ನಾನು ಕೊಟ್ಟು ಕಳ್ಸೇನಿ, ಪಪ್ಪಾಗ ನಾ ಈಗ ಕಾಲ್ ಮಾಡೀನಿ, ಅವ್ನು ನನಗೇನು ಹೇಳೇ ಇಲ್ಲ, ಉಪ್ಪಾಗೈತೆ ಅನ್ಲಿಲ್ಲ, ಮತ್ತು ಹುಳಿ ಆಗೈತೆ ಅನ್ಲಿಲ್ಲ, ಏನು ಅನ್ಲಿಲ್ಲ ಅವ.
ನಾಳೆ ಅಂಕಲ ಬರುಮ ಬರ್ದ ಬರ್ತಾನೆ ನಮ್ಗೆ ಹೇಳೋದು.
ಅಂತ
ನಾಳೆ ಸೆಕೆಂಡ್ರಿದ ಲಘು ಸುಟ್ಟು ಆಗೋದೈತೆ, ಪ್ರೈಮರ್ದೇ ಆಗೋದಿಲ್ಲ.
ಹ್ಞೂ ಹ್ಞೂ
ಯಾವ ಗಂಟೆ
ಆಕೇನು ಹೇಳತ್ತಾಳ ನನಗಂತ ತಿಳಿಲಿಲ್ಲ. ಏನು ಮೆಸೇಜ್ ಬಂದಾಗ ನೋಡಿರತ್ತು, ಭಾಳ ತಲೆ ಕೆಡ್ಸ್ಕೊಬೇಡ. ಇವ್ನು ಈಗ ಜಾಕ ಮಾಡ್ಸ್ಕೊಂಬಂದನ್ರಿ, ನೋಡತ್ತಾನ ಹೆಂಗೆ. ಗೋಲು ಆಯ್ ಗೋಲು, ಬೇಡ ಬೇಡ, ನೀ ತಿನ್ಸಕ್ಕೆ ಬರಬೇಡ ಅವಂಗ, ನೀ ತಿನ್ಸುಮ್ಮ.
ಹೌದು, ಇಡ್ಲಿ ಉಪ್ಪ.
ಏನಾಗಿಲ್ಲ?
ಇಡ್ಲಿ ಉಪ್ಪು ಆಗಲ್ಲ.
ಹಾಂ ಸಾರು ಹುಳಿ ಆಗೈತ್ಲಾ, ಮತ್ತು ಉಪ್ಪಿಗೂ ಹುಳಿಗೂ ವ್ಯತ್ಯಾಸ ಗೊತ್ತಿಲ್ಲ ನಿನಗೆ?
ಹ್ಮ್. ಹ್ಮ್.
ಸ್ಕೂಲ್ ಡ್ರೆಸ್ ಕಳಿಲೆ ತಿನ್ನಕ್ಕೆ ಕುಂತಿದಿ. ನಾ ಚಿಕ್ಕ ಜನ್ಮವೇ.
ಫ್ರೆಂಡ್ಸ್, ಅವ ಎಟ್ ಕೆಟ್ಟದಾನು, ಕಡದ್ ನನ್ನ ಕಡ್ದಿದ್ದಕ್ಕೆ ಬೇದ್ನಿ, ಬೇದಿದ್ದಕ್ಕೆ ನಾನು ಹಂತೆಗೆ ಬರವಲ್ಲ, ಅವ್ರ ಅಕ್ಕನಂತೆ ಹೊಂಟಾನು. ನೋಡ್ರಿ ನೋಡ್ರಿ.
ವಿಡಿಯೋ ಮಾಡತ್ತಿ ಅನ್ನತಾನೆ ಅಂಬಲ್ಲ. ಈಕಿನ ಒಬ್ಬಾಕಿ ನೋಡ್ರಿ, ಈಕಿ ಸಂಕಟನೂ ಮುಗಿದಿರ್ಲಿಕ್ಕಿದ. ಈಗ ಒಟ್ಟ ನನ್ನ ಜೀವ ಹರಿತಾಳೆ ಹಿಂಗೆ. ಸೊ ಫ್ರೆಂಡ್ಸ್, ಇವ್ರಿಗೆ ನಾನು ಅನ್ನ ಮಾಡಿ ಪುಳಿಯೋಗರೆ ಮಾಡಿ ಕೊಟ್ನಿ, ತಿನ್ನಾಕತ್ರು. ತಿನ್ನೋದು ಮತ್ತು ಅಲ್ಲೇ ಹಾಸಿಗೆ ಹೊಳ್ಳೋದು ರೀ ಅವ್ರ ಕೆಲಸ, ಅದನ್ನು ಬಿಟ್ರೆ ಮತ್ತೇನೂ ಇಲ್ಲ. ಅವ್ನು ನೋಡ್ರಿ, ನನಗೂ ತಿನ್ನಿಸ್ ನನಗೂ ತಿನ್ನಿಸ್ ಅನ್ನೋದು ಆ ಬಾಯಾಗಿಂದ ತೆಗ್ದು ತೆಗೆದು ಮನೆ ತುಂಬ ಒಗದಾಡತ್ತಾನು. ಇದನ್ನು ನಾವು ಸಂಜೆ ಮುಂದೆ ಮಾಡೀನಿ ರೀ ಅದನ್ನು ಒಗ್ಗರ್ಣೆ.
Seven seven two the twenty one seven three.
ಈಕೆ ಅಭ್ಯಾಸ ಮಾಡ್ಕೊ ಅಂದ್ರೆ ಸಾಕು, ಏನು ಬರೀಲಿ ಏನು ಬರೀಲಿ ಏನು ಬರೀಲಿ ಏನು ಬರೀಲಿ ಏನು ಬರೆಯೋದು ಏನಿಲ್ಲ ರೀ ಈಕಿದ. ಒಟ್ಟು ಕೇಳ್ಕೊ ಕೇಳೋದ್ರಾಗನ ಮೂರು ತಾಸು ವೇಸ್ಟ್ ಮಾಡಿಬಿಟ್ಟಿರ್ತಾಳು. ಎಲ್ಲ ಬಿಟ್ಟಕ್ಕೆ ನಾವು ಹುಡುಗಿಗೆ ನೀ ತಪ್ಪು ಬರೆಯತಿ ತಪ್ಪು ಬರೆಯತಿ, ಅದು ಕರೆಕ್ಟ್ ಬರೆಯತಿರೂ ತಪ್ಪು ಬರೆಯತಿ ಅಂತಾಳು. ಅವರೆಲ್ಲ ತಿನ್ನೋದಾದ್ಮೇಲೆ ನಾನು ಸ್ವಲ್ಪ ಪುಳಿಯೋಗರೆ ತಿಂದು ಚಹಾ ಕುಡನ್ರಿ. ದೀಪ ಅದು ಹಚ್ಚಿದ್ನಿ, ನೋಡ್ಬೋದು ನೀವು. ಇವ್ನು ಕರ್ಕೊಂಡರಿ ನಾ ಏನು ಮಾಡಿರನು ನೋಡ್ರಿ, ತೊ ಬಿಟ್ಟು ಇಳಿವಲ್ಲ ನನ್ನ, ಬಿಟ್ಟು ಇಳಿಪ ಅಂದರೂ ಇಳ್ಯಾಕೆ ತಯಾರಿಲ್ಲ. ಇವ್ನು ಕರ್ಕೊಂಡ ಮಾಡಿಟ್ರಿಗೇನ ನನ್ನ ಕೈಯೇ ಹೊಂಟತಿ. ಮತ್ತು ಈಕಿ ಆಕಿದು ಹೋಮ್ವರ್ಕ್ ಮುಗ್ದತಂತ್ರಿ, ಆದರೂ ಸೀರಿಯಸ್ಲಿ ಏನು ಬರೆಯತ್ತಾಳು ಅಣ್ಣಾರಂಗೆ ಬರೆಯತ್ತಾಳು. ಬಟ್ ಆಕೆ ಏನು ಬರೆಯತ್ರಿಕಿಲ್ರಿ, ಸುಮ್ಮ ಹಿಡ್ಕೊಂಡು ಕುಂತ್ಬಿಟ್ಟಾಳು. ಪಪ್ಪ ಮಕ್ಕೊಂಡಿದ್ರು, ನಾವು ಯಾವಾಗ ಮಕ್ಕೋತವು ಅಂಥೇಳಿ ತಲೆ ಕೆಡಾತಿತ್ತು.
ಮೂರು ಮಂದಿನೂ ಫ್ರೆಂಡ್ಸ ನಾನು ಚಿತ್ರ ಬಿಡಿಸೇನಿ, ತೋರಿಸ್ತೇನೆ ನೋಡ್ರಿ.
ನಾನು ಒಂದು ಡ್ರಾಯಿಂಗ್ ತೆಗ್ದೀನಿ ರೀ.
ನೋಡ್ರಿ,
ಛೀ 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 ಛೀ
ಚೀ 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 ರನುಣಿ ಚೀ ಚೀ ಚೀ. ಇವು ಗೋಲು ರೀ, ನಡಕಿದ್ದಾವ ಗೋಲು ಸೇಮ್ ಹಂಗದಾನಲ್ಲ, ಮೂಗದು ಎಲ್ಲ ಸೇಮ್ ಹಂಗೈತಿ. ಈ ಫಸ್ಟ್ ಅದಾಳಲ್ರಿ ಈಕಿ, ಈಕಿ ಹಿಂಗದಾಳಲ್ಲ. ಹಾಂ, ಮತ್ತು ಈಕಿ ಸೆಕೆಂಡ್ ಇದ್ದಾಕೆ ಇಲ್ಲಿ ಅದಾಳ್ದ. ಹಾಂ, ಇಲ್ಲಿ ನಡಕದಾನಲ್ಲ ಇವ ಒಂದ ಇವ ಇವ್ರಟ್ಟನು ನಾನ ರೀ ಈ ಡ್ರಾಯಿಂಗ್ ಬಿಡಿಸಿದಂಥ ಪುಣ್ಯಾತ್ಮಿ.
ಎಲ್ಲರೂ ಮಕ್ಕೊಂದ್ರಿ ಫ್ರೆಂಡ್ಸ್ ನಮ್ಮ ಮನ್ಯಾಗ, ಬಟ್ ಇವು ಮಾತ್ರ ಮಕ್ಕಳು ವಿಚಾರದಾಗ ಒಟ್ಟ ಇಲ್ರಿ. ನಗಾಕತ್ತಿ ಬಿಟ್ಟಾನ್ರಿ ನಾನು ಏನಾರ ಅಂದಿದ್ದಕ್ಕೆ. ವಿಡಿಯೋ ಮಾಡತ್ತ ಅಂತೇಳಿ ಖುಷಿ ಆಗತ್ತತೆ ಅಂಬಲ್ಲ, ಅದನ್ನು ನೋಡಿ ಫುಲ್ ನಗಾಕತ್ತಿ ಬಿಟ್ಟಿದ್ದ. ಮಲ್ಕೋಪ ಅಂದ್ರೆ ನನ್ನ ಬಡಿಯಾಕ ಬರತಾನ್ರಿ. ಎಲ್ಲರೂ ಮಕ್ಕೊಂದಿರು. ಒಂದೂವರೆ ಮಟ, ಈಗ ರಾತ್ರಿ ಒಂದೂವರೆ ಮಟ ಕುಂತ್ರಿ ಅವ. ಇವ್ನು ಕರ್ಕೊಂಡ ನನಗೆ ಒಟ್ಟು ಕರೆನಾಗಿ ಸಿಟ್ಟು ಬರ್ತೈತ್ರಿ, ನಗುನು ಬರ್ತೈತಿ, ಖುಷಿನೂ ಆಕತಿ. ಅವ ಏನೇನು ಹೊಸ ಹೊಸದು ಮಾಡ್ತಾನ. ನಾನು ಎರಡು ಹಲ್ಲು ತೆಗೆದು ನೋಡ್ರಿ ನಗಾತತಿ ಹೆಂಗೆ. ಇಲಿ ಮರಿ, ಇಲಿ ಮರಿ ಅಲ್ಲ, ಇಲಿ ಇಲಿಗತೆ ನಗಾತತಿ. ಹಲ್ಲು ತೆಗದ ಅದ್ರೊಳಗ ಸುಂಬಳ ಬ್ಯಾರೆ ಇಳ್ಯಾಕತಿ ಬಿಟ್ಟತಿ. ಏನು ಮಾಡೋದ್ರಿ ಕಾಟ, ಅವ್ನ ಕಾಟ ನಿಜವಾಗ್ಲೂ ತಡ್ಕೊ ಆಕಾವತ್ರಿ ನನಗೆ. ಗಂಡು ಹುಡುಗರು ಉಡಾಳ್ ಇರ್ತಾರು ಅನ್ನೋದು ಕೇಳಿದ್ನಿ, ಬಟ್ ಇಟ್ಟು ಉಡಾಳ್ ಇರ್ತಾರು ಅಂತ ನನಗೂ ಗೊತ್ತಿದ್ದಿದ್ದಿಲ್ಲ. ಎಲ್ಲಿ ಬಿಟ್ರೂ ಅವೇನಾರ ಒಂದು ಗದ್ದಲ ಮಾಡಿ ಮಾಡಿ ಬರಾಕತ್ತಾನು. ಮತ್ತು ಏನರ ಅನ್ರಿ ನೀವು ಬೈಯಾಕದು ಹೋದ್ರಂದ್ರೆ ನಗಾಕ ಚಾಲು ಮಾಡ್ಯಾನ, ಅಂದ್ರೆ ನಕ್ಕರೆ ಬೈಯಂಗಿಲ್ಲ ಅಂತ ಹೇಳಿ ಅವ್ನ ಲೆಕ್ಕ. ಹಾಗಾಗಿ ಫುಲ್ ಖುಷಿ ಅಕ್ಕನು. ಒಟ್ಟು ನಾನೇ ಬೇಕ್ರಿ, ಆದ್ರೆ ನನ್ನ ಬಿಟ್ಟು ಯಾರೂ ಬೇಡ. ನಾವು ಟಿ ವಿ ಹಚ್ಕೊಂಡು ಇಬ್ಬರು ವೀಡಿಯೋ ಮಾಡ್ಕೊಂಡು ತಕ್ಕೊಂತವು.
ಟಿ ವಿ ಬಂದಾಗೋಂಗಿಲ್ಲದ. ನೆಕ್ಸ್ಟ್ ಡೇಯಿಂದ ಮತ್ತೆ ಸ್ಟಾರ್ಟ್ ಮಾಡೀನಿ. ಇವಂಗೆ ಇಂಜೆಕ್ಷನ್ ಮಾಡಿಸ್ಕೊಂಬರೋದಿತ್ತು ರೀ ಒಂಬತ್ತು ತಿಂಗಳದ. ಸೊ ಹಾಗಾಗಿ ನಾವು ಹೊಂಟು ಹಾಸ್ಪಿಟಲಿಗೆ. ಇದು ನಮ್ಮಲ್ಲಿ ಹೆಂಗೆ ಕೆ ಎಲ್ ಇ ಐತಲ್ರಿ, ಹಂಗೆ ಐತ್ರಿ ಇಲ್ಲಿ ಹಾಸ್ಪಿಟಲ್ ಇದು. ಇವ ಕ್ಯಾಮ್ರಾ ಇಲ್ದಾಗ ಮಾತಾಡ್ತಾನೆ ರೀ, ಕ್ಯಾಮ್ರಾ ಇದ್ದಾಗ ಏನೂ ಮಾತಾಡೋಲ್ಲ. ಬಟ್ ಎಲ್ಲರಿಗೂ ಅವ್ನು ಸೈಲೆಂಟ್ ಕಾಣ್ತಾನು, ನಾ ವೈಲೆಂಟ್ ಕಾಣ್ತಾನೆ. ಇಲ್ರಿ, ನಂಗೇನು ಪರಕ್ ಬೀಳಂಗಿಲ್ಲ, ಮಾತಾಡ್ರು ಅಷ್ಟೆ ಮಾತಾಡ್ಲಿಕ್ಕೂ ಅಷ್ಟೆ. ಅಂದ್ರೆ ನನ್ನ ಮುಂದೆ ಅಟ್ಟ ಮಾತಾಡ್ತಾನೆ ರೀ ಅವ, ಈ ಮಂದಿ ಮುಂದದು ಮಾತಾಡೋದಿಲ್ಲ ಅವ. ನೀವು ನೋಡಿರಿ, ಅವ ಹೆಲ್ಮೆಟ್ ಹಾಕ್ಕೊಡ್ದ ಇವಂಗೆ ಏನು ಅನ್ಸತ್ತಂದ್ರೆ ಅವ ನನ್ನ ಬಿಟ್ಟು ಹೊಂಟಾನು ಅಂಥೇಳಿ ಹಿಂದಿಂದ ಓಡಾಕತ್ತಾನು. ಸೊ ಫ್ರೆಂಡ್ಸ್ ನೋಡ್ರಿ, ಗಾಡಿ ಮ್ಯಾಗ ಹೆಂಗೆ ಕುಂತಾನವ. ಈಟ್ ಅದಾನ್ರಿ, ಒಂಬತ್ತು ತಿಂಗ್ಳದವ ಅದಾನ್ರಿ. ಅಲ್ಲಿ ಕುಂದಿರ್ತಾನಂತ, ಕುಂದ್ರಾಕ ಹೋಗಿ ಪಟ್ ನಾವು ಹಾಕೊಂಡು ಬಿದ್ರಿ ಅವ. ನಾ ಹಿಡ್ಕೋತಾನಂದ್ರು ಅವ್ರ ಪಾಪ ಇಲ್ಲಿ ಗಪ್ಕೊಂತಾನೆ ಗಪ್ಕೊಂತಾನೆ ಗಪ್ಪ ಅಂತಂದರು. ಹಂಗೆ ಅನ್ಕೊಡ್ಕನ ಗಾಡಿ ಕಾಲಾಗ ಒಳಗನ ಬಿದ್ದುಬಿಟ್ರಿ ಪಟ್ ಅಂದವ ಅಳಾಕತ್ತ. ಸೊ ನಾವು ಅಲ್ಲೇ ಐತ್ರಿ, ಎರಡು ನಿಮಿಷದ ಹಾದಿ ಅಷ್ಟೇ ಹಾಸ್ಪಿಟಲ. ಹಾಸ್ಪಿಟಲ್ಗೆ ಬಂದು ಒಂದು ಹೆಸರು ಬರೆಸಿ ಬಂದು ಕುಂತು ನಾವು. ಐದುನೂರ ಐವತ್ತು ರೂಪಾಯಿ ಅಂತ್ರಿ ಒಂಬತ್ತು ತಿಂಗಳದ ಇಂಜೆಕ್ಷನಿಗೆ. ನಾವು ಒಂದೇ ಮಾಡ್ತಾರೋ ಅಂದ್ಕೊಂಡು ಪಾಪ ಒಮ್ಮಕ್ಲೆ ಮೂರು ಇಂಜೆಕ್ಷನ್ ಮಾಡಿಬಿಟ್ರು. ಭಾಳ ಜೋರು ಅಳಾತಿತ್ತದು ಹುಡುಗ. ಬಟ್ ಅದನ್ನು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ ನಂಗೆ ಅಳೋದನ್ನು. ಇಲ್ಲಿ ಹೆಂಗಂದ್ರಿ, ತಲೆ ಎಟ್ಟೈತಿ, ಕೈ ಎಟ್ಟೈತಿ ಉದ್ದ, ಕಾಲು ಎಟ್ಟೈತಿ, ಅವ್ನ ಹೈಟ್ ಎಟ್ಟೈತಿ ಎಲ್ಲ ತೊಗೋತಾರೆ. ನಮ್ಮ ಸೈಡ್ ಹಾಗೆಲ್ಲ ಇಲ್ಲ, ಬರೀ ವೇಟ್ ಅಷ್ಟೇ ಮಾಡ್ತಾರೆ. ಇದು ನಮ್ಮಲ್ಲಿ ಕೇಲಿ ಹಾಸ್ಪಿಟಲ್ ಐತಲ್ರಿ, ಹಂಗೆ ನೋಡ್ರಿ ಇದು ಸೇಮ. ಅಲ್ಲಿ ಒಂದು ಕಡೆ ಹೆಸರು ಬರೀಸಿ ಮತ್ತು ಆಮೇಲೆ ಬಂದು ಇಲ್ಲಿ ಕ್ಯೂನ್ಯಾಗ ಬಂದು ರೊಕ್ಕ ತುಂಬೋದಿರ್ತದೆ ರೀ. ಅದು ರೊಕ್ಕ ತುಂಬಕ್ಕಂತ ಹೇಳಿ ಬನ್ನಿ. ನೋಡ್ರಿ ಎಷ್ಟು ದೊಡ್ಡ ಹಾಸ್ಪಿಟಲ್ ಐತಿ. ಅವ್ರ ಪಾಪ ಅಲ್ಲಿ ಆ ಕಡೆ ಆ ಕಡೆ ನಿಲ್ಸಿದ್ದು ರೀ ನಮ್ಮ ಗಾಡಿ, ಪೇಪರ್ ಬಿಟ್ಟು ಬಂದಿರು. ಸೊ ಪೇಪರ್ ತರಕಂತ ಹೋದರು. ಪೇಪರ್ ತೊಗೊಂಬಂದು ಆಮೇಲೆ ಕ್ಯೂನ್ಯಾಗ ಹಚ್ಚಿ ಅವ್ನ ರೊಕ್ಕ ತುಂಬಿ ಮನೆಗೆ ಬಂದು ರೀ. ಇಂಜೆಕ್ಷನ್ ಮಾಡಿಸ್ಕೊಂಡು ಬರುವಾಗ ವಡಿ ತೊಗೊಂಬಂದಿದ್ದು, ಎಲ್ಲರೂ ತಿಂದು. ಇವತ್ತಿನ ವ್ಲಾಗ್ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ. Thanks for watching. Jai Shriram. ಮತ್ತೆ ಸಿಗುನು ಮುಂದಿನ ವಿಡಿಯೋದಾಗ. ಅಲ್ಲಿವರೆಗೂ take care all of you.